Thug Life ರಿಲೀಸ್ಗೆ ಸುಪ್ರೀಂ ಕೋರ್ಟ್ ಅಸ್ತು ಎಂದಿದೆ. ಕರ್ನಾಟಕದಲ್ಲಿ ಚಿತ್ರ ಬಿಡುಗಡೆಗೆ ಸುಪ್ರೀಂ ಕೋರ್ಟ್ ಇದೀಗ ಅಸ್ತು ಎಂದಿದೆ. ಥಗ್ ಲೈಫ್ ರಿಲೀಸ್ಗೆ ಸುಪ್ರೀಂ ಕೋರ್ಟ್ ಇದೀಗ ಅಸ್ತು ಎಂದಿದೆ. ಕರ್ನಾಟಕದಲ್ಲಿ ಚಿತ್ರ ಬಿಡುಗಡೆಗೆ ಸುಪ್ರೀಂ ಕೋರ್ಟ್ ಅಸ್ತು ಎಂದಿದೆ. ಕರ್ನಾಟಕ ಸರ್ಕಾರಕ್ಕೆ ಸೂಚನೆಯನ್ನ ಕೂಡ ನೀಡಲಾಗಿದೆ. ಗುಂಪು ಬೆದರಿಕೆಗೆ ಕಾನೂನಿನ ನಿಯಮ ಒತ್ತೆ ಅಸಾಧ್ಯ. ಚಿತ್ರ ರಿಲೀಸ್ಗೆ ತಡೆ ಹಾಕಿದ್ದ ಕರ್ನಾಟಕ ವಿತರಕರು ಈ ಕ್ರಮವನ್ನ ಪ್ರಶ್ನಿಸಿ ಕೋರ್ಟ್ ಮೆಟ್ಟಿಲೇರಿದ್ದ ಎಂ ಮಹೇಶ್ ಎಂಬಾತ ಅರ್ಜಿ ವಿಚಾರಣೆಯನ್ನ ನಡೆಸಿ ಸುಪ್ರೀಂ ಕೋರ್ಟ್ ಇದೀಗ ತೀರ್ಪನ್ನ ಕೂಡ ನೀಡಿದೆ. ತೀರ್ಪು ಬಂದ್ರೂ ಕೂಡ ಚಿತ್ರವನ್ನ ವಿತರಿಸಲ್ಲ ಅಂತ ವಿತರಕರು ಇದೀಗ ಹೇಳ್ತಾ ಇದ್ದಾರೆ. ತಮಿಳಿನಿಂದಲೇ ಕನ್ನಡ ಹುಟ್ಟಿದ್ದು ಅಂತ ಹೇಳುವ ಮೂಲಕ ಕನ್ನಡಿಗರ ರೋಷಾವೇಶಕ್ಕೆ ಕಾರಣವಾಗಿದ್ದ ಕಮಲ್ ಹಾಸನ್ ಚಿತ್ರ ಇದು. ಈವರೆಗೂ ಕೂಡ ಕನ್ನಡಿಗರ ಬಳಿ ಕಮಲ್ ಹಾಸನ್ ಕ್ಷಮೆಯನ್ನ ಕೇಳಿಲ್ಲ. ಹೈಕೋರ್ಟ್ ಸಲಹೆ ನೀಡಿದ್ರು ಕೂಡ ಕಮಲ್ ತಮ್ಮ ಅಹಂಕಾರವನ್ನ ತೊರಲಿಲ್ಲ. ಕನ್ನಡಿಗರ ಬಳಿ ಯಾವುದೇ ಕಾರಣಕ್ಕೂ ಕ್ಷಮೆಯನ್ನ ಕೇಳಲ್ಲ ಅಂತ ಕಮಲ್ ಹಾಸನ್ ರವರು ಹೇಳಿದ್ರು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಕನ್ನಡಿಗರು ಈಗಾಗಲೇ ಕಮಲ್ ಹಾಸನ್ ವಿರುದ್ಧ ಹೋರಾಟವನ್ನ ಮಾಡಿದ್ರು. ಅವರ ಸಿನಿಮಾ ಏನಿತ್ತು, ಥಗ್ ಲೈಫ್ ಸಿನಿಮಾ, ಅದು ಕರ್ನಾಟಕದಲ್ಲಿ ರಿಲೀಸ್ ಮಾಡಬಾರ್ದು ಎಂಬ ಒತ್ತಾಯವನ್ನ ಕೂಡ ಮಾಡಿದ್ರು. ಈ ವಿಚಾರ ಏನಿತ್ತು ಈಗಾಗಲೇ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿತು. ಇದೀಗ ಸುಪ್ರೀಂ ಕೋರ್ಟ್ ಥಗ್ ಲೈಫ್ ಸಿನಿಮಾವನ್ನ ಕರ್ನಾಟಕದಲ್ಲಿ ರಿಲೀಸ್ ಮಾಡಲು ಈಗಾಗಲೇ ಅವಕಾಶವನ್ನ ಕೂಡ ನೀಡಿದೆ. ಅವಕಾಶವನ್ನ ನೀಡಿ ಆದೇಶವನ್ನ ಕೂಡ ಹೊರಡಿಸಿದೆ. ಏನೇ ಥಗ್ ಲೈಫ್ ಫಿಲಿಮ್ ಫಿಲ್ಮ್ ಅನ್ನ ಕರ್ನಾಟಕದಲ್ಲಿ ರಿಲೀಸ್ ಮಾಡಲು ಅವಕಾಶವನ್ನ ಕೊಟ್ಟರು ಕೂಡ ನಾವು ರಿಲೀಸ್ ಮಾಡಲ್ಲ ಅಂತ ವಿತರಕರು ಕೂಡ ಒಂದ್ ಕಡೆ ಹೇಳ್ತಾ ಇದ್ದಾರೆ.